ಹಾಯ್ ನಮಸ್ತೆ, welcome back to my YouTube channel. ಇವತ್ತು ಈಸಿಯಾಗಿ ನವಿಲಿನ ಡಿಸೈನ್ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಲೇಸನ್ನು ಯೂಸ್ ಮಾಡ್ತಾ ಇರೋದು. 6 ಎಳೆ ಥ್ರೆಡ್ಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಬಟ್ಟೆಗೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆಟ್ ಹಾಕಿ ಲಾಕನ್ನು ಮಾಡ್ಕೋಬೇಕು. 2 ಸರಿ ಲಾಕ್ ಆದಮೇಲೆ 3 or 4 ಚೈನನ್ನು ಹಾಕ್ಕೊಳ್ಳೋಣ. ಇದು ಕುಚ್ಚನ್ನು ಕಟ್ತೀವಲ್ವ, ಅದಕ್ಕೆ 3 or 4 ಚೈನನ್ನು ಹಾಕ್ಕೊಳ್ತೀವಿ. 4 ಚೈನನ್ನು ಹಾಕ್ಕೊಂಡು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ಜಾಸ್ತಿ ಎಳಿಬಾರ್ದು ಡಿಸೈನನ್ನು. ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀವು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಲಾಕ್ ಆದಮೇಲೆ ದಾರಾನ ಮೇಲೆ ಮಾಡಿ ಒಂದು ಬೀಡನ್ನು ಹಾಕ್ಕೊಳ್ಳೋಣ. ಸ್ಮಾಲ್ ಸೈಜ್ ಬೀಡನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮಾಲ್ ಸೈಜ್ಗಿನ್ನ ಒಂಚೂರು ದೊಡ್ಡ ಸೈಜ್ ಬೀಡು, ಆ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೀಡನ್ನು ಹಾಕ್ಕೊಂಡು ಬಟ್ಟೆಗೆ ನೋಡಿ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸ್ಪೇಸ್ ಬಿಟ್ಟು ಲಾಕನ್ನು ಮಾಡ್ಕೋಬೇಕು. ಮತ್ತೆ ದಾರ ಮೇಲೆ ಮಾಡಿ ಒಂದು ಬೀಡನ್ನು ಹಾಕ್ಕೊಳ್ಳೋಣ. ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಎಷ್ಟು ಸ್ಪೇಸ್ ಬೇಕೋ ಅಷ್ಟು ಸ್ಪೇಸನ್ನು ಬಿಟ್ಟು ಲಾಕನ್ನು ಮಾಡ್ಕೋಬೇಕು. ಬೀಡನ್ನು ಲಾಕ್ ಮಾಡ್ದಂಗೆ ನಾವು ಬಟ್ಟೆಗೆ ಒಂದು ಸಿಂಗಲ್ ಕ್ರೋಶೆಟ್ ಮಾಡ್ಕೊಳ್ತೀವಿ ಡೈರೆಕ್ಟಾಗಿ. ಮತ್ತು ಒಂದು ಬೀಡ್ ಲಾಕ್, ಬೀಡನ್ನು ಲಾಕ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಬಟ್ಟೆಗೆ ಒಂದು ಸಿಂಗಲ್ ಕ್ರೋಶೆಟ್ ಹಾಕಿ ಲಾಕನ್ನು ಮಾಡ್ಕೊಳ್ತಾ ಇರೋದು. 4 ಚೈನ್ ಆದಮೇಲೆ 3 ಬೀಡನ್ನು ಹಾಕ್ಕೊಂಡಿದ್ದೀನಿ. 3 ಬೀಡ ಆದಮೇಲೆ 2 ಚೈನನ್ನು ಹಾಕ್ಕೊಳ್ಳೋಣ. 1 2 2 ಚೈನನ್ನು ಹಾಕ್ಕೊಂಡು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ಸ್ಟಾರ್ಟಿಂಗು 3 ಚೈನು, ಮತ್ತು 3 ಬೀಡು, 3 ಬೀಡ್ ಆದಮೇಲೆ 2 ಚೈನು, 2 ಚೈನ್ ಆದಮೇಲೆ ದಾರನ ಮೇಲೆ ಮಾಡಿ ಬೀಡನ್ನು ಹಾಕ್ಕೊಳ್ಳೋಣ. ಒಂದು ರಿಂಗ್ ಬೀಡು, ರಿಂಗ್ ಬೀಡ್ ಒಳಗಡೆ ಒಂದು ಬೀಡನ್ನು ಯೂಸ್ ಮಾಡ್ತಾ ಇರೋದು. 2 ಬೀಡನ್ನು ನೀಡಲ್ಗೆ ಹಾಕ್ಕೊಂಡು ಆ ದಾರಕ್ಕೆ ಇನ್ಸೈಡ್ ಮಾಡ್ಕೊಳ್ಳೋಣ. ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಇನ್ಸೈಡ್ ಆದಮೇಲೆ ಬೀಡ್ ಲಾಕ್, ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಮಾಡ್ಕೊಂಡ್ಮೇಲೆ ನಾವು ರಿಂಗಿಗೆ ಅರ್ಧ ಭಾಗ ಮೇಲ್ಗಡೆ ಬಟ್ಟೆ ಮೇಲ್ಗಡೆ ಇರುತ್ತಲ್ವ, ಆ ರಿಂಗಿಗೆ ನೋಡಿ, ಈ ರಿಂಗು ಬಟ್ಟೆ ಮೇಲ್ಗಡೆ ಇರುವಂಥ ರಿಂಗಿಗೆ ಫಸ್ಟು ವರ್ಕನ್ನು ಮಾಡ್ಕೊಳ್ಳೋಣ. ಸೀರೆನ ಉಲ್ಟಾ ತಿರುಗಿಸ್ಕೊಂಡು ಬೀಡನ್ನು ಮೇಲ್ಗಡೆ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಆ ರಿಂಗ್ ಆಫ್ ರಿಂಗ್ ಏನಿದೆಯಲ್ವ, ಆ ರಿಂಗ್ ಒಳಗಡೆ ಹೋಗಿ ದಾರನ ತಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಒಂದಾಗಿದೆ, 5 ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. 2 3 4 5. 5 ಸಿಂಗಲ್ ಕ್ರೋಶೆಟ್ ಆದಮೇಲೆ ದಾರನ ಮೇಲೆ ಮಾಡಿ ಒಂದು ಬೀಡನ್ನು ಹಾಕ್ಕೊಳ್ಳೋಣ. ಬೀಡ್ ಹಾಕ್ಕೊಂಡು ಮತ್ತೆ 5 ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. 1 2 3, 4, 5. 5 single crochet ಆದಮೇಲೆ 2 ಚೈನ್ ಹಾಗೇ ಇರಬೇಕು, ಟರ್ನ್ ಮಾಡ್ಕೋಬಾರ್ದು. ಹಾಗೆ ಇಟ್ಕೊಂಡು 2 ಚೈನನ್ನು ಹಾಕ್ಕೊಳ್ಳೋಣ. 2 ಚೈನ್ ಹಾಕ್ಕೊಂಡು ಈ ಬೀಡಿನ ಪಕ್ಕ ಒಂದು ಲಾಕ್ ಇರುತ್ತೆ ನೋಡಿ, ಆ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೋಬೇಕು. 2 ಚೈನ್ ಆದಮೇಲೆ ಒಂದು ಬೀಡಿ ಇರುತ್ತಲ್ವ, ಆ ಬೀಡಿನ ಪಕ್ಕನೇ ಒಂದು ಲಾಕ್ ಇರುತ್ತೆ, ಆ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡಿಕೊಂಡು ಫ್ರಂಟ್ಗೆ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡ್ಕೊಂಡ್ಮೇಲೆ ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ಡನ್ನು ಸುತ್ಕೋಬೇಕು. ಮತ್ತೆ ಆ ರಿಂಗ್ ಬೀಡ್ ಗ್ಯಾಪಲ್ಲೇ ಹೋಗಿ ದಾರನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕಾಗುತ್ತೆ. ನೀಡಲ್ ಮೇಲೆ 3 ಲೂಪ್ ಆಗಿರುತ್ತೆ, ನೋಡ್ತಾ ಇರ್ಬೋದು, 1 2 3, 3 ಲೂಪ್ ಇರುತ್ತಲ್ವ, ಆ 3 ಲೂಪಲ್ಲಿ ಫಸ್ಟ್ 2 ಲೂಪನ್ನು 1 ಮಾಡ್ಕೊಳ್ಳೋಣ, ಮತ್ತೆ 2 ಲೂಪನ್ನು 1 ಮಾಡ್ಕೊಳ್ಳೋಣ. ಇದು ಡಬಲ್ ಕ್ರೋಶೆಟ್ ಆಗುತ್ತೆ. ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ 1 ಬೀಡ್, 1 ಬೀಡ್ ಆದಮೇಲೆ 2 ಚೈನ್, 2 ಚೈನನ್ನು ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕನ್ನು ಮಾಡ್ಕೋಬೇಕು. ಪಿಕಾಟ್ ಡಿಸೈನ್ ಬರುತ್ತೆ. ಪಿಕಾಟ್ ಡಿಸೈನ್ ಆದಮೇಲೆ ಮತ್ತೆ ಒಂದು ಕಂಬ, ಎರಡರಲ್ಲಿ ಒಂದು ಸರಿ ಮಾಡ್ಕೋಬೇಕು. 3 ಲೂಪ್ ಆಗಿರುತ್ತಲ್ವ ನೀಡಲ್ ಮೇಲೆ, 2 ಲೂಪನ್ನು ಒಂದು ಸರಿ ಮಾಡ್ಕೋಬೇಕು, ಮತ್ತು 2 ಲೂಪನ್ನು ಒಂದು ಸರಿ ಮಾಡ್ಕೋಬೇಕು. ಕಂಬ ಆದಮೇಲೆ 1 ಬೀಡ್, 1 ಬೀಡ್ ಆದಮೇಲೆ 2 ಚೈನ್, ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕ್ ಮಾಡಿಕೊಂಡು ಮತ್ತೆ ಡೈರೆಕ್ಟಾಗಿ ಕಂಬನ ಮಾಡ್ಕೋಬೇಕು. ಪಿಕಾಟ್ ಡಿಸೈನ್ ಆದಮೇಲೆ ಮತ್ತೆ ಒಂದು ಡಬಲ್ ಕ್ರೋಶೆಟ್ ಕಂಬ, ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ 1 ಬೀಡ್, 1 ಬೀಡ್ ಆದಮೇಲೆ ಮತ್ತೆ 2 ಚೈನ್, 2 ಚೈನ್ ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು. ಹೀಗೆ 7 ಕಂಬನ ಮಾಡ್ಕೊಳ್ತೀನಿ ನಾನು. 7 ಬೀಡನ್ನು ಹಾಕ್ಕೊಂಡು 7 ಕಂಬನ ಮಾಡ್ಕೊಳ್ತೀನಿ, 7 ಪಿಕಾಟ್ ಡಿಸೈನನ್ನು ಮಾಡ್ಕೊಳ್ತೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ ನಾನು. ಸ್ಟಾರ್ಟಿಂಗಲ್ಲಿ 3 ಕಂಬ ತೋರಿಸಿದ್ದೀನಲ್ವ, ಅದೇ ಥರನೇ 7 ಕಂಬನ ಕಂಪ್ಲೀಟ್ ಮಾಡ್ಕೊಳ್ತೀನಿ. ನೋಡಿ, ಕಂಪ್ಲೀಟ್ ಆಗಿದೆ 7 ಕಂಬ. ಈಗ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಹೀಗೆ ರಿಂಗಿನ ಪಕ್ಕನೇ ಲಾಕ್ ಮಾಡ್ಕೋಬಾರ್ದು, ಸ್ವಲ್ಪ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಳ್ರಿ. ಆರ್ಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಲಾಕ್ ಮಾಡ್ಕೊಳ್ರಿ. ಲಾಕ್ ಆದಮೇಲೆ ನೋಡಿ ಈ ರೀತಿ ಬರುತ್ತೆ ಫಸ್ಟ್ ಆರ್ಚು. ಮತ್ತೆ ಒಂದು ಸಿಂಗಲ್ ಕ್ರೋಶೆಟ್ ಮಾಡ್ಕೋಬೇಕು. ಆರ್ಚ್ ಎಂಡ್ ಆದಮೇಲೆ ಮತ್ತೆ ಒಂದು ಸಿಂಗಲ್ ಕ್ರೋಶೆಟ್, ಸಿಂಗಲ್ ಕ್ರೋಶೆಟ್ ಆದಮೇಲೆ 7 ಚೈನನ್ನು ಹಾಕ್ಕೊಳ್ಳೋಣ. 7 ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಎಲ್ಲಿಗೆ ಬರುತ್ತೆ ಅಂದರೆ 3 ಬೀಡನ್ನು ಆದಮೇಲೆ ಒಂದು ಕಂಬ ಇರುತ್ತಲ್ವ, ಆ ಕಂಬದ ಮಧ್ಯೆ ಹೋಗಿ ದಾರಾನ ತಂದು ಲಾಕನ್ನು ಮಾಡ್ಕೊಳ್ತಾ ಇದ್ದೀನಿ. 7 ಕಂಬನ ಹಾಕ್ಕೊಂಡ್ಮೇಲೆ ಉಲ್ಟಾ ತಿರುಗಿಸ್ಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ 6 ಚೈನನ್ನು ಹಾಕ್ಕೊಳ್ಳೋಣ.
6 ಚೈನನ್ನು ಹಾಕ್ಕೊಂಡು ಫಸ್ಟ್ನೇ ಚೈನ್, ಇವಾಗ ನೀಡಲ್ ಕೆಳಗಡೆ ಒಂದು ಚೈನ್ ಇರುತ್ತಲ್ವ, ಆ ಚೈನ್ಗೆ ಒಳಗಡೆ ಹೋಗಿ, ಆ ಚೈನ್ ಒಳಗಡೆ ಹೋಗಿ ದಾರಾನ ತಂದು ಮತ್ತೆ ಒಂದು ನೀಡಲ್ ಮೇಲೆ ಒಂದು ಲೂಪ್ ಇರುತ್ತಲ್ಲ, ಆ ಲೂಪ್ ಒಳಗಡೆ ದಾರಾನ ಪಾಸ್ ಮಾಡ್ಕೋಬೇಕು. ಲಾಕ್ ಆಗುತ್ತೆ ಅದು ನೀಟಾಗಿ. ಲಾಕ್ ಆದಮೇಲೆ ಈಗ ನೋಡಿ, ಇಲ್ಲಿ 6 ಚೈನ್ ಹಿಂದೆ ಇದ್ದ ಹೋಗಿ ದಾರಾನ ತರಬೇಕು. ಹಿಂದೆಗಡೆ ಇದ್ದ ಆ 6 ಚೈನ್ ಹಿಂದೆ ಇದ್ದ ಹೋಗಿ ದಾರಾನ ತಂದು ನೀಡಲ್ ಮೇಲೆ 2 ಲೂಪಾಗಿರುತ್ತೆ ನೋಡಿ. ಹಿಂದೆ ಇದ್ದ ಹೋಗಿ ದಾರಾನ ತಂದು ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. 2 ಲೂಪ್ ಆಗಿರುತ್ತೆ, ನಾವು ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಬಂದಿರೋ ಅಂಥ ಲೂಪನ್ನು ಹಾಗೆ ಇಟ್ಕೋಬೇಕು. ಮತ್ತೆ ಆ 6 ಚೈನ್ ಹಿಂದೆ ಹೋಗಿ ದಾರಾನ ತರಬೇಕು. ಮತ್ತೆ ನೀಡ ಮೇಲೆ ಒಂದು ಸರಿ ದಾರ ಇರುತ್ತಲ್ವ, 2 ಥ್ರೆಡ್ ಇರುತ್ತೆ, ಒಂದು ಥ್ರೆಡ್ಡಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಬಂದಿರೋಂಥ ಲೂಪನ್ನು ಹಾಗೆ ಇಟ್ಕೋಬೇಕು. ಮತ್ತೆ ಅದೇ ಥರನೇ ಹೋಗ್ತೀವಿ, ಅದು 6 ಚೈನ್ ಹಿಂದೆಗಡೆ ಹೋಗಿ ದಾರಾನ ತರ್ತೀವಿ, ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಬಂದಿರುತ್ತಲ್ವ ಆ ಲೂಪನ್ನು ಹಾಗೆ ಇಟ್ಕೊಳ್ತೀವಿ. ಒಟ್ಟು ಇಲ್ಲಿ ನಾನು 10 ಅಥವಾ 12 ಬಾರಿ ಈ ಥರ ಮಾಡ್ಕೊಳ್ತೀನಿ. ನಾನು ಒಟ್ಟು 10 ಲೂಪನ್ನು ಮಾಡ್ಕೊಳ್ತೀನಿ ನೀಡಲ್ ಮೇಲೆ. ಆ ಪಿಕಾಟ್ದು ಕೊಕ್ಕು ಬರುತ್ತಲ್ವ, ತಲೆ ಎಡ್ಡು, ಅದನ್ನು ಮಾಡ್ಕೊಳ್ತಾ ಇರೋದು ಈಗ. ಇನ್ನೂ ಯಾರೆಲ್ಲ ನನ್ನ ಚಾನಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದರೂ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಾನು ವೀಡಿಯೋ ಹಾಕಿರೋದು ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ನೋಡಿ, ಈಗ 10 ಸರಿ ಆದಮೇಲೆ ಎಲ್ಲ ಲೂಪಲ್ಲೂ ಒಂದೇ ಸರಿ ದಾರಾನ ಪಾಸ್ ಮಾಡ್ಕೋಬೇಕು. ಎಲ್ಲ ಲೂಪಲ್ಲೂ ಒಂದೇ ಸರಿ ದಾರ ಪಾಸ್ ಮಾಡಿಕೊಂಡಾಗ ಈ ರೀತಿ ಬರುತ್ತೆ. ನಾವು ನೀಟಾಗಿ ತಕ್ಕೊಂಡ್ರೆ ಈ ರೀತಿಯಾಗಿ ಈಸಿಯಾಗಿ ದಾರ ಹಿಂದೆ ಮುಂದೆ ಆಡುತ್ತೆ. ಈಗ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಮೇಲೆ ದಾರಾನ ಮೇಲೆ ಮಾಡಬೇಕು. ನೀಟಾಗಿ ಲಾಕ್ ಮಾಡ್ಕೊಳ್ಳಿ, ಎಲ್ಲ ದಾರನೂ ಒಂದೇ ಹತ್ರ ಬರೋಂಗೆ. ಈಗ ದಾರಾನ ಸ್ವಲ್ಪ ಮೇಲೆ ಮಾಡಿ 3 ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಆರ್ಚಿಗೆ ಯೂಸ್ ಮಾಡಿದ್ದೀನಲ್ವ, ಅದೇ ಥರದ ಬೀಡನ್ನೇ ಸ್ವಲ್ಪ ಚಿಕ್ಕ ಸೈಜ್ ಬೀಡನ್ನು ಯೂಸ್ ಮಾಡ್ತಾ ಇರೋದು ಈಗ 3 ಬೀಡ್ಸು. ಆ ಕೊಕ್ಕು ಬರುತ್ತಲ್ವ, ಆ ಕೊಕ್ಕಿಗೆ ನಾವು 3 ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. 3 ಬೀಡ್ ಹಾಕ್ಕೊಂಡು ಲಾಕನ್ನು ಮಾಡ್ಕೋಬೇಕು. ಈ ತ್ರಿಕೋನ ಥರ ಬರಬೇಕು, ಈ ಥರ ಮಾಡಿಕೊಂಡು ಈಗ ಆ ಪಫ್ ಏನು ಮಾಡ್ಕೊಂಡ್ವಲ್ವ, ಫಸ್ಟ್ನೇ ಪಫ್ ಇರುತ್ತಲ್ವ, ಅಲ್ಲಿಗೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೊಳ್ಳೋಣ.
ಫಸ್ಟ್ನೇ ಪಫ್ ಡಿಸೈನ್ಗೆ ಹೋಗಿ ದಾರಾನ ತಂದು ಲಾಕ್ ಮಾಡಿಕೊಂಡು ಈಗ 6 ಚೈನ್ ಲಾಕ್ ಇರುತ್ತೆ ನೋಡಿ, ಆ 6 ಚೈನ್ ಲಾಕಿಗೆ ಒಂದ್ಸರಿ ಲಾಕನ್ನು ಮಾಡ್ಕೋಬೇಕು. ಈಗ ಹೆಡ್ಡು ರೆಡಿಯಾಗಿದೆ ನೋಡಿ. ಇದು ಹೆಡ್ಡು ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬಂದಿದೆ ತಲೆ. ಈಗ ಕುತ್ತಿಗೆ ಭಾಗ ಮಾಡ್ಕೋಬೇಕು ನಾವು. ಆ 6 ಚೈನ್ 7 ಚೈನ್ ಏನಿದೆಯಲ್ವ, ಆ 7 ಚೈನ್ಗೆ ಒಂದೊಂದು ಸಿಂಗಲ್ ಕ್ರೋಶೆಟನ್ನು ವರ್ಕ್ ಮಾಡ್ಕೋಬೇಕು. ಎಷ್ಟು ಹಿಡಿಯುತ್ತೋ ಅಷ್ಟು ಸಿಂಗಲ್ ಕ್ರೋಶೆಟನ್ನು ವರ್ಕ್ ಮಾಡ್ಕೊಳ್ಳೋಣ. ಬೇಕಾದರೆ ನೀವು ಹಾಫ್ ಕ್ರೋಶೆಟನ್ನು ವರ್ಕ್ ಮಾಡ್ಕೋಬೋದು. ನಾನಿಲ್ಲಿ ಚೆನ್ನಾಗಿ ಕಾಣುತ್ತೆ ಸಿಂಗಲ್ ಕ್ರೋಶೆಟೇ ಇರಲಿ ಅಂತ ನಾನು ಸಿಂಗಲ್ ಕ್ರೋಶೆಟನ್ನು ಹಾಕ್ಕೊಂಡಿದ್ದೀನಿ. ಫುಲ್ ಎಷ್ಟು ಹಿಡಿಯುತ್ತೋ ಅಷ್ಟು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಒಂದು 10ರಿಂದ 12 ಸಿಂಗಲ್ ಕ್ರೋಶೆಟ್ ಹಿಡಿಯುತ್ತೆ. ಸಿಂಗಲ್ ಕ್ರೋಶೆಟ್ ಆದಮೇಲೆ ಅಷ್ಟೇ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಆ ಸಿಂಗಲ್ ಕ್ರೋಶೆಟ್ ಪಕ್ಕನೇ ಹೋಗಿ ದಾರನೇ ತಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಲಾಕ್ ಆದಮೇಲೆ ಈ ರೀತಿ ಬಂದಿದೆ ಡಿಸೈನು. ಇದಕ್ಕೆ ಮೇಲ್ಗಡೆ ಎಡ್ಡು ಮೇಲ್ಗಡೆ ನಾವು ಜುಟ್ಟು ಬರುತ್ತಲ್ವ, ಅದನ್ನು ಮಾಡ್ಕೋಬೇಕು. ಈಗ ಆರ್ಚಿನ ಪಕ್ಕ ಅಕ್ಕಪಕ್ಕ ನಾವು 3 3 ಬೀಡ್ಸನ್ನು ಹಾಕ್ಕೊಂಡು ವರ್ಕನ್ನು ಮಾಡ್ಕೋಬೇಕು. ಸ್ಟಾರ್ಟಿಂಗು ನಾವು 3 ಚೈನ್ ಆದಮೇಲೆ ಬೀಡನ್ನು ಹಾಕ್ಕೊಂಡಿದ್ದೀವಲ್ವ, ಅದೇ ಥರನೇ 3 ಬೀಡ್ಸನ್ನು ಹಾಕ್ಕೊಂಡು ಆಮೇಲೆ 3 ಚೈನ್ ಹಾಕ್ಕೊಂಡು ಎಂಡ್ ಮಾಡ್ಕೋಬೇಕು. ಈಗ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೀಡನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಒಂದು ಬೀಡ್ ಹಾಕ್ಕೊಂಡು ಮತ್ತೆ ಲಾಕ್, ಮತ್ತೆ ಇನ್ನೊಂದು ಬೀಡನ್ನು ಹಾಕ್ಕೊಳ್ಳೋಣ. ಮತ್ತೆ ಬೀಡನ್ನು ಹಾಕ್ಕೊಂಡು ಬೀಡ್ ಲಾಕನ್ನು ಮಾಡ್ಕೋಬೇಕು ಬಟ್ಟೆಗೆ. ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆಟು, 3 ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. 3 ಬೀಡ ಆದಮೇಲೆ ಮತ್ತೆ 3 or 4 ಚೈನನ್ನು ಹಾಕ್ಕೊಳ್ಳೋಣ. 3 chain lock, 3 chain lock ಆದಮೇಲೆ 2 ಚೈನ್ ಹಾಕಿ ಎಕ್ಸ್ಟ್ರಾ 2 ಚೈನ್ ಹಾಕಿ ದಾರ ಕಟ್ ಮಾಡಿಬಿಟ್ಟು ಮೇಲ್ಗಡೆ ತಕ್ಕೊಂಡ್ರೆ ಗಂಟಾಗುತ್ತೆ. ಈ ರೀತಿ ಬರುತ್ತೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು ಅಂತ. ಇದಕ್ಕೆ ನಾವು ತಲೆ ಮೇಲ್ಗಡೆ ಜುಟ್ಟನ್ನು ಮಾಡ್ಕೋಬೇಕು. ಈಗ ಅದನ್ನು ನಾವು ಎಕ್ಸ್ಟ್ರಾ ವರ್ಕ್ ಮಾಡ್ಕೋಬೇಕಾಗುತ್ತೆ ತಲೆ ಮೇಲ್ಗಡೆ. ಅದನ್ನೀಗ ವರ್ಕನ್ನು ಮಾಡ್ಕೊಳ್ಳೋಣ. ಈ 3 ಚೈನ್ಗೆ ನಾವು ಕುಚ್ಚನ್ನು ಕೂಡ ಕಟ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು ಡಿಸೈನು. ನೋಡಿ, ಕುಚ್ಚು ಕೂಡ ಕಟ್ಟಿದ್ದೀನಿ. 157 ದಾರನ ಸುತ್ತಕೊಂಡು ಕುಚ್ಚನ್ನು ಕಟ್ಟಿದ್ದೀನಿ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡು ಕೂಡ. ಈಗ ಇದಕ್ಕೆ ನಾವು ಮೇಲ್ಗಡೆ ಕೊಕ್ಕಿಗೆ ರೆಡಿ ಮಾಡ್ಕೊಳ್ಳೋಣ. ಕೊಕ್ಕಲ್ಲ, ಸಾರಿ, ಜುಟ್ಟು. ಇದು ಸ್ಮಾಲ್ ಸೈಜ್ ಬೀಡು ಮತ್ತು ಒಂದು ಬಿಗ್ ಸೈಜ್ ಬೀಡನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು. ಮತ್ತು ಎಮ್ಮಿಂಗ್ ನೀಡಲ್ ಬರುತ್ತಲ್ವ, ಎಮ್ಮಿಂಗ್ ನೀಡಲ್ಗೆ ಕಾಟನ್ ಥ್ರೆಡ್ಡನ್ನು ಹಾಕ್ಕೊಂಡಿದ್ದೀನಿ. ಸೇಮ್ ಕಲರ್ ಗ್ರೀನ್ ಕಲರ್ ಥ್ರೆಡ್ಡನ್ನೇ ಕಾಟನ್ ಥ್ರೆಡ್ಡನ್ನು ತೊಗೊಂಡಿರೋದು. ಈಗ ತಲೆ ಮೇಲ್ಗಡೆ ನಮಗೆ ಎಲ್ಲಿ ಕರೆಕ್ಟಾಗಿ ಬೇಕು ಅಲ್ಲಿಗೆ ನೋಡಿಕೊಂಡು ಬ್ಯಾಕ್ ಸೈಡಿದ್ದ ನೀಡಲನ್ನು ಹಾಕಿ ಫ್ರಂಟ್ಗೆ ತಕ್ಕೊಳ್ಳೋಣ. ಫ್ರಂಟ್ಗೆ ಎಳ್ಕೊಂಡು ಮೊದಲಿಗೆ ನಾವು ಬಿಗ್ ಸೈಜ್ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ಮಾಲ್ ಸೈಜ್ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡು ಈಗ ನೋಡಿ, ಸ್ಮಾಲ್ ಸೈಜ್ ಬೀಡನ್ನು ಬಿಟ್ಟು ಬಿಗ್ ಸೈಜ್ ಬೀಡ್ ಇದೆಯಲ್ವಾ, ದೊಡ್ಡ ಬೀಡು ಒಳಗಡೆ ಹೋಗಿ ಒಳಗಡೆ ಇದ್ದ ನೀಟಾಗಿ ಎಳ್ಕೋಬೇಕು. ಲಾಕ್ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಲಾಕ್ ಆಗುತ್ತೆ ಬೀಡು, ಏನು ಬಿಚ್ಚಿ ಬರೋದಿಲ್ಲ. ಈಗ ಫ್ರಂಟಿದ್ದ ನೀಡಲನ್ನು ಹಾಕಿಬಿಟ್ಟು ಬ್ಯಾಕಿಗೆ ಎಳ್ಕೊಳ್ಳೋಣ. ಬ್ಯಾಕ್ ಸೈಡ್ಗೆ ಎಳ್ಕೊಂಡು ಮತ್ತೆ ಫ್ರಂಟ್ಗೆ ಇನ್ನೊಂದು ಸಾರಿ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ, ಟೈಟಾಗಿರಲಿ ಅಂತ. ಇನ್ನೊಂದು ಸಾರಿ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ ಬೀಡ್ಗೆ. ಮತ್ತು ಫ್ರಂಟ್ಗೆ ತಕ್ಕೊಂಡು ಆ ಬೀಡ್ ಒಳಗಡೆ ಎರಡೂ ಬೀಡ್ ಒಳಗಡೆಗೂ ನಾವು ಇನ್ನೊಂದು ಸಾರಿ ಪೋಣಿಸ್ಕೊಳ್ಳೋಣ. ಎರಡೂ ಬೀಡ್ ಒಳಗಡೆ ಇದ್ದನೂ ದಾರನ ತಗೋಬೇಕು, ನೀಡಲನ್ನು ಟೈಟಾಗಿರಲಿ ಅಂತ ಇನ್ನೊಂದು ಸಾರಿ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಎರಡು ಬೀಡ್ ಒಳಗಡೆ ಇದ್ದನೂ ದಾರನ ತಂದು ಮತ್ತೆ ನಾವು ಲಾಕ್ ಮಾಡಬೇಕಾದ್ರೆ ಒಂದು ಬೀಡು ಮೇಲ್ಗಡೆ ಸ್ಮಾಲ್ ಸೈಜ್ ಬೀಡ್ ಇರುತ್ತಲ್ವ, ಆ ಬೀಡನ್ನು ಬಿಟ್ಟು ದೊಡ್ಡ ಸೈಜ್ ಬೀಡ್ ಒಳಗಡೆ ಮಾತ್ರ ದಾರ ತಗೋಬೇಕು. ನೀಡಲನ್ನು ಹಾಕಿ ಫ್ರಂಟ್ಗೆ ಎಳ್ಕೋಬೇಕು. ಎಳ್ಕೊಂಡು ಈಗ ನೀಡಲ್ನ ಬ್ಯಾಕ್ ಸೈಡ್ಗೆ ತೊಗೊಂಡು ಗಂಟಾಕಿ ದಾರ ಕಟ್ ಮಾಡಿಕೊಂಡ್ರೆ ಲಾಕ್ ಆಗುತ್ತೆ. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು 2-3 ಗಂಟನ್ನು ಗಂಟು ಹಾಕ್ಕೊಂಡು ಲಾಕನ್ನು ಮಾಡ್ಕೊಳ್ಳೋಣ. ಟೈಟಾಗಿರಲಿ ಅಂತ ನಾನು ಡಿಸೈನಿಂದು ದಾರಕ್ಕೇ ನಾನು ಒಂದೆರಡು ಎಳೆ ತೊಗೊಂಡು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಟೈಟಾಗಿರಲಿ, ಬಿಚ್ಚಿ ಬರಬಾರ್ದು ಅನ್ನೋ ಕಾರಣಕ್ಕೆ ಒಂದೆರಡು ಸಾರಿ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇನು ಕಾಣೋದಿಲ್ಲ, ನಾವು ಅದೇ ಸೇಮ್ ಕಲರ್ ಥ್ರೆಡ್ಡನ್ನೇ ತೊಗೊಂಡಿರ್ತೀವಲ್ವ, ಗೊತ್ತಾಗೋದಿಲ್ಲ ನಾವು ಸ್ಟಿಚ್ಚನ್ನು ಹಾಕ್ಕೊಂಡಿರೋದು ಅಂತ. ನೀವು ನೋಡಿಕೊಂಡು ಅದೇ ಕಲರ್ ಸೇಮ್ ಕಲರ್ ಥ್ರೆಡ್ಡನ್ನೇ ತೊಗೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ಎಕ್ಸ್ಟ್ರಾ.
ಗಂಟನ್ನು ಹಾಕ್ಕೊಂಡು ದಾರ ಕಟ್ ಮಾಡಿಬಿಟ್ಟು ಅದಕ್ಕೆ ಫ್ಯಾಬ್ರಿಕ್ ಗ್ಲೂ ಹಾಕ್ಕೊಂಡು ಅಂಟಿಸ್ಕೊಬಿಡೋಣ, ಏನು ಬಿಚ್ಚಿ ಬರೋದಿಲ್ಲ ಅಂತ. ನೋಡ್ತಾ ಇರ್ಬೋದು, ಡಿಸೈನ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ. ನೀವೇನಾದರೂ ಬೆಂಡಾಗುತ್ತೆ ಡಿಸೈನು ಅಂತಾದರೆ ನೀವು ಅಲ್ಲಿಗೂ ನಾವು ಬೀಡ್ ಹಾಕಿರ್ತೀವಲ್ವ, ಆ ಜಾಗದಲ್ಲೂ ನೀವು ಸ್ಟಿಚ್ಚನ್ನು ಹಾಕ್ಕೋಬೋದು. ನಿಮಗೆ ಕಣ್ಣು ಬೇಕು ಅನ್ನಿಸ್ತಾ ಇದ್ದರೆ ನೀವು ಕುಂದನ್ ಬರುತ್ತಲ್ವ, ಆ ಕುಂದನ್ನು ನೀವು ಕಣ್ಣಿನ ರೀತಿ ನೀವು ಅಂಟಿಸ್ಕೋಬೋದು. ಕಣ್ಣು ಬೇಕು, ಕಣ್ಣು ಚೆನ್ನಾಗಿರುತ್ತೆ ಇಟ್ಟರೆ ಅನ್ನೋದಾದರೆ ಆ ಕುಂದನ್ನು ಕಣ್ಣಿನ ರೀತಿಯಾಗಿ ಗಮ್ ಹಾಕ್ಬಿಟ್ಟು ಅಂಟಿಸ್ಕೋಬೋದು. ಈ ರೀತಿ ನಾನೇನು ಅಂಟಿಸ್ತಾ ಇಲ್ಲ, ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಬೇಕಾದರೆ ಈ ರೀತಿಯಾಗಿ ಮಾಡ್ಕೋಬೋದು. ಕುಂದನನ್ನು ನೀವೊಂದು ಅಂಟಿಸ್ಕೋಬೋದು. ಈ ಡಿಸೈನು ನೀವು reception ಸ್ಯಾರಿಗೆ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ನೀವು ತಿಳಿಸಲೇಬೇಕು. ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ನೀವು ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye.